ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಬೆಳಗ್ಗೆ ಬೆಳಗ್ಗೆ ಬೇಗ ಎದ್ದು 5 ಗಂಟೆಗೆ. ಇವತ್ತು ವೈಕುಂಠ ಏಕಾದಶಿ ಅಲ್ವಾ, ಅದಕ್ಕೆ ಬೆಳಗ್ಗೆ 5 ಗಂಟೆಗೆ ಎದ್ದು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಹಿಮ ಎಷ್ಟು ಬೀಳ್ತಾ ಇದೆ ನೋಡಿ, 5 ಗಂಟೆಗೇ ಎಷ್ಟು ಹಿಮ ಬೀಳ್ತಾ ಇದೆ ಅಂದರೆ ತುಂಬ ಚಳಿ ಇತ್ತು. ಹೆಂಗಾಗ್ತಿತ್ತು ಅಂದರೆ ತುಂಬ ಅಂದರೆ ತುಂಬ ಚಳಿ ಇತ್ತು. ಅದ್ರದ್ದು ಕ್ಲಿಪ್ಪಿಂಗ್ ಹಾಕಿದ್ದೀನಿ ನೋಡಿ, ನಿಮ್ಗೆ ಇಷ್ಟ ಆಗುತ್ತೆ. ಎಷ್ಟು ಹಿಮ ಬೀಳ್ತಿದೆ ನೋಡಿ. ದೇವಸ್ಥಾನದಲ್ಲೂ ಅಷ್ಟೇ, ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ಎಷ್ಟು ದೇವಸ್ಥಾನದಲ್ಲಿ ಎಷ್ಟು ಕ್ಯೂ ನಿಂತಿದ್ರು ಅಂದರೆ ತುಂಬ ಜನ ಕ್ಯೂ ನಿಂತಿದ್ರು. ನಾವು 5 ಗಂಟೆಗೆ ಹೋಗಿದ್ದಕ್ಕೆ ಮನೆಗೆ 8 ಗಂಟೆಗೆ ಬಂದಿದ್ದೀವಿ. ಅಷ್ಟು ರಶ್ ಇತ್ತು, ಅಷ್ಟು ಕ್ಯೂ ಇದ್ರು, ತುಂಬ ಜನ ಇದ್ದರು.
ಬರ್ರಿ ಬರ್ರಿ.
ದೇವಸ್ಥಾನದಿಂದ ಬಂದಾದಮೇಲೆ ಇವಾಗ ಟಿಫನ್ಗೆ ಇವತ್ತು ಚಪಾತಿ ಮತ್ತು ಪಡಲೆಕಾಯಿ ಗೊಜ್ಜು ಮಾಡ್ತಾ ಇದ್ದಾಳೆ ನಮ್ಮ ಅಕ್ಕ. ಇಲ್ಲಿ ಪಡಲೆಕಾಯಿನೂ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದಾಳೆ ಕಟ್ ಮಾಡಿ. ಇವಾಗ ಸಾಗು ಮಾಡೋದಕ್ಕೆ ಇಲ್ಲಿ ಸ್ವಲ್ಪ ಜೀರಿಗೆ ತೊಗೊಂಡಿದ್ದಾಳೆ, ಸ್ವಲ್ಪ ಧನಿಯಾ ತೊಗೊಂಡಿದ್ದಾಳೆ, ಸ್ವಲ್ಪ ಮೆಂತ್ಯ, ಸ್ವಲ್ಪ ಚಕ್ಕೆ, ಲವಂಗ, ಸ್ವಲ್ಪ ಈರುಳ್ಳಿ, ಟೊಮೊಟೊ ಅದನ್ನೆಲ್ಲ ಹುರ್ಕೊತಾ ಇದ್ದಾಳೆ. ಡ್ರೈ ರೋಸ್ಟ್ ಮಾಡ್ಕೋತಾ ಇದ್ದಾಳೆ. ಸ್ವಲ್ಪ ಮೆಂತ್ಯ, ಸ್ವಲ್ಪ ಜೀರಿಗೆ, ಸ್ವಲ್ಪ ಧನಿಯಾ, ಒಂದೆರಡು ಪೀಸ್ ಚಕ್ಕೆ, ಲವಂಗ ಇದಿಷ್ಟನ್ನು ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದಾಳೆ. ಹಾಗೆ ಸ್ವಲ್ಪ ಟೊಮೊಟೊ, ಸ್ವಲ್ಪ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ತಾಳೆ. ಕೊತ್ತಂಬರಿ ಸೊಪ್ಪು ಅದೆಲ್ಲ ಹಾಕ್ತಾಳೆ, ಕಾಯಿ ತುರಿ. ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಸಿಮೆಣ್ಸಿನ್ಕಾಯಿ ಕೂಡ ನೀವು ಹಾಕ್ಕೊಳ್ಳಿ. ಮತ್ತು ಶುಂಠಿ ಬೆಳ್ಳುಳ್ಳಿ ಕೂಡ ಅಷ್ಟೇ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಕೂಡ ಹಾಕ್ಕೋಬೇಕು. ಅದನ್ನೆಲ್ಲ ಕೂಡ ಹುರ್ಕೋತಾ ಇದ್ದಾಳೆ ನೋಡಿ. ಶುಂಠಿ ಸ್ವಲ್ಪ ಬೆಳ್ಳುಳ್ಳಿ ಕೂಡ ಹಾಕ್ತಾ ಇದ್ದಾಳೆ. ಇದಿಷ್ಟನ್ನು ಡ್ರೈ ರೋಸ್ಟ್ ಮಾಡ್ಕೊತಾ ಇದ್ದಾಳೆ. ಮತ್ತು ಸ್ವಲ್ಪ ಕಾಯಿ ತುರಿ ಇದನ್ನು ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು.
ಮತ್ತು ಲಾಸ್ಟ್ ಕೊನೆಯದಾಗಿ ಸ್ವಲ್ಪ ಹುರ್ಗಡ್ಲೆ ಹಾಕ್ಕೋಬೇಕು. ಇದಿಷ್ಟೆಲ್ಲ ಹಾಕ್ಕೊಂಡು ಜೀರಿಗೆ, ಮೆಂತ್ಯ ಬೇಕು ಅಂದರೆ ನೀವು ಮೆಣಸು ಕೂಡ ಹಾಕ್ಕೊಳ್ಳಿ, ನಿಮಗೆ ಖಾರ ಬೇಕು ಅಂದರೆ. ಇಲ್ಲ ಖಾರದ ಪುಡಿ ಕೂಡ ಹಾಕ್ಕೋಬೋದು. ಇಲ್ಲಿ ನಮ್ಮ ಅಕ್ಕ ಒಂದು 3 ಹಸಿಮೆಣ್ಸಿನ್ಕಾಯಿ ಮಾತ್ರ ತೊಗೊಂಡಿದ್ದಾಳೆ ಅಷ್ಟೇ. ಇನ್ನು ಬೇಕು ಅಂದರೆ ಜಾಸ್ತಿನೇ ನೀವು ಹಾಕ್ಕೋಬೋದು, ಖಾರ ಜಾಸ್ತಿ ಬೇಕು ಅಂತ ಅಂದರೆ. ನಮ್ಮ ಮನೇಲಿ ಖಾರ ಕಮ್ಮಿ ತಿನ್ನೋದ್ರಿಂದ ನಾವು ಸ್ವಲ್ಪ ಖಾರ ಕಮ್ಮಿನೇ ಯೂಸ್ ಮಾಡೋದು ಏನೇ ಮಾಡಿದ್ರು. ಇವಾಗ ಸ್ವಲ್ಪ ಸಾಂಬಾರು ಪೌಡ್ರು ಕೂಡ ಹಾಕ್ಕೋತಾ ಇದ್ದಾಳೆ ನೋಡಿ. ಇವಾಗ ಇದಿಷ್ಟನ್ನು ಹುರ್ಕೊಂಡಾದಮೇಲೆ ಇವಾಗ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದಾಳೆ ಎಲ್ಲನೂ. ಕೊನೆಯದಾಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದಾಳೆ ಮತ್ತು ಹುರ್ಗಡ್ಲೆ ಕೂಡ ಹಾಕಿ ರುಬ್ಕೋತಾ ಇದ್ದಾಳೆ. ನುಣ್ಣಗೆ ರುಬ್ಕೋಬೇಕು ನೋಡಿ, ಸ್ವಲ್ಪ ಹುರ್ಗಡ್ಲೆ ಹಾಕಿ ಚೆನ್ನಾಗಿ ರುಬ್ಕೋಬೇಕು. ನೆಕ್ಸ್ಟ್ ಇವಾಗ ಒಂದು ಕುಕ್ಕರ್ ತೊಗೊಂಡಿದ್ದಾಳೆ. ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕಿ, ನೀವು ಬೇಕು ಅಂದರೆ ಹಸಿಮೆಣ್ಸಿನ್ಕಾಯಿ ಇಲ್ಲ ಒಣಮೆಣ್ಸಿನ್ಕಾಯಿ ಏನು ಬೇಕಾದರೂ ಹಾಕ್ಕೋಬೋದು ಒಗ್ಗರಣೆಗೆ. ಇಲ್ಲಿ ಸ್ವಲ್ಪ ಸಾಸಿವೆ ಹಾಕ್ತಾ ಇದ್ದಾಳೆ. ನೀವು ಜೀರಿಗೆ ಬೇಕಾದರೂ ಹಾಕ್ಕೋಬೋದು, ಬೆಳ್ಳುಳ್ಳಿ ಕೂಡ ಕ್ರಷ್ ಮಾಡಿ ಹಾಕ್ಕೋಬೋದು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ಇಲ್ಲ ಮಕ್ಕ ಎಣ್ಣೆ ಹಾಕಿ ಸಾಸಿವೆ ಹಾಕಿದ್ದಾಳೆ, ಕರಿಬೇವು ಮತ್ತು ಸ್ವಲ್ಪ ಈರುಳ್ಳಿ ಮತ್ತು ಟೊಮೊಟೊ ಕೂಡ ಒಗ್ಗರಣೆಗೆ ಹಾಕ್ಕೊಂಡಿದ್ದಾಳೆ. ನೀವು ಬೇಕು ಅಂದರೆ ಒಣಮೆಣ್ಸು ಕೂಡ ಹಾಕ್ಕೊಳ್ಳಿ, ಹಸಿಮೆಣ್ಸಿನ್ಕಾಯಿ ಬೇಕು ಅಂದರೆ ಹಸಿಮೆಣ್ಸಿನ್ಕಾಯಿನ ಕೂಡ ಕಟ್ ಮಾಡಿ ಕೂಡ ಹಾಕ್ಕೋಬೋದು. ನೋಡಿ ಇವಾಗ ಕಡಲೆಕಾಯಿನ ಕೂಡ ಕಟ್ ಮಾಡಿ ಚೆನ್ನಾಗಿ ತೊಳ್ಕೊಂಡು ಹಾಕ್ಕೋತಾ ಇದ್ದಾಳೆ. ಒಂದು ಕಡೆ ಕಡಲೆಬೇಳೆ ಕೂಡ ನೆನೆಸಿಟ್ಟಿದ್ದಾಳೆ ನೋಡಿ. ಇವಾಗ ಕಡಲೆಬೇಳೆ ನೆನೆಸಿಟ್ಟಿದ್ದಲ್ಲ, ಅದನ್ನು ಕೂಡ ಹಾಕ್ತಾ ಇದ್ದಾಳೆ. ಮತ್ತು ಸ್ವಲ್ಪ ಹೆಸರುಬೇಳೆ ಕೂಡ ಹಾಕ್ತಾಳೆ ಇದಕ್ಕೆ ನೋಡಿ. ಹೆಸರುಬೇಳೆ ಕೂಡ ತೊಳೆದು ಹಾಕ್ತಾ ಇದ್ದಾಳೆ. ಕಡಲೆಬೇಳೆ ಮತ್ತು ಹೆಸರುಬೇಳೆ ಸ್ವಲ್ಪ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ, ಒಂದ್ಸಲ ಟ್ರೈ ಮಾಡಿ ನೋಡಿ. ಕೊನೆಯದಾಗಿ ರುಬ್ಕೊಂಡಿರೋ ಮಸಾಲೆ ಕೂಡ ಹಾಕ್ತಾ ಇದ್ದಾಳೆ ಇವಾಗ. ನಿಮಗೆ ಎಷ್ಟು ನೀರು ಬೇಕು ಅಷ್ಟು ನೋಡ್ಕೊಂಡು ನೀವು ಹಾಕ್ಕೊಳ್ಳಿ. ಇವಾಗ ಕೊನೆಯದಾಗಿ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಶಿನ ಎಲ್ಲ ಹಾಕ್ಕೊಂಡು ಕೊನೆಯದಾಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರಿಸ್ಕೊಂಡು ಕಲಿಸ್ಕೊಳ್ಳಿ ಚೆನ್ನಾಗಿ. ನಿಮಗೆ ಈರುಳ್ಳಿ ಟೊಮೊಟೊ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕ್ಕೊಳ್ಳಿ. ಇವಾಗ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಒಂದೆರಡು ವಿಜಿಲ್ ಹಾಕಿಸ್ಕೊಂಡ್ರೆ ಸಾಕಾಗುತ್ತೆ. ಇವಾಗ ನಾನಿವಾಗ ಚಪಾತಿಗೆ ರೆಡಿ ಮಾಡ್ಕೋತಾ ಇದ್ದೀನಿ. ನಾನು ಇವಾಗ ಚಪಾತಿ ಮಾಡೋದಕ್ಕೆ ನಾನು ಟೊಮೊಟೊ ಚಪಾತಿ ಮಾಡ್ತಾ ಇರೋದು, ಟೊಮೊಟೊ ಮಸಾಲೆ ಚಪಾತಿ ಮಾಡ್ತಾ ಇದ್ದೀನಿ. ಅದಕ್ಕೆ ನಾನು 2 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಒಂದೆರಡರಿಂದ 3, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಮತ್ತು ಟೊಮೊಟೊ ಹಾಕ್ತಾ ಇದ್ದೀನಿ, ಸ್ವಲ್ಪ ಮೊಸರು. ನಿಮಗೆ ಈರುಳ್ಳಿ ಕೂಡ ಬೇಕು ಅಂದರೆ ಈರುಳ್ಳಿ ಕೂಡ ಹಾಕ್ಕೊಂಡು ರುಬ್ಕೋಬೋದು. ಇದಿಷ್ಟು ಹಾಕಿ ಜೀರಿಗೆ ಬೇಕು ಅಂದರೆ ಜೀರಿಗೆ ಕೂಡ ಹಾಕ್ಕೋಬೋದು ನೀವು. ಇದಿಷ್ಟು ಹಾಕಿ ರುಬ್ಕೋತೀನಿ ನುಣ್ಣಗೆ ನೋಡಿ. ಬೇಕು ಅಂದರೆ ನೀವು ಬ್ಯಾಡಗಿ ಮೆಣ್ಸಿನ್ಕಾಯಿ ಕೂಡ ಹಾಕ್ಕೊಂಡು ರುಬ್ಕೋಬೋದು, ಇಲ್ಲ ಒಣಮೆಣ್ಸು ಬರುತ್ತಲ್ಲ ಅದನ್ನು ಕೂಡ ಹಾಕಿ ರುಬ್ಕೋಬೋದು. ಇವಾಗ ನಾನು ಚಪಾತಿ ಇವಾಗ ಹಿಟ್ಟು ಹಾಕ್ತಾಯಿದ್ದೀನಿ ಕಲಿಸ್ಕೊಳ್ಳೋಕ್ಕೆ. ಒಂದು 4 ಕಪ್ ತೊಗೋತೀನಿ ನಾನು ಚಪಾತಿ ಹಿಟ್ಟು. ಬೇಕು ಅಂದರೆ ನೀವು ಮೈದಾ ಕೂಡ ಹಾಕ್ಕೋಬೋದು ಜೊತೆಗೇ.
ಇಲ್ಲ ಮೊಟ್ಟೆನಾದರೂ ಸೇರಿಸ್ಕೋಬೋದು, ಅದು ಚೆನ್ನಾಗಿರುತ್ತೆ. ಮತ್ತು ಕ್ಯಾರೆಟ್ ಕೂಡ ತುರಿದು ಹಾಕ್ಕೋಬೋದು, ಮತ್ತು ಪಾಲಕ್ ಸೊಪ್ಪನ್ನ ಕಟ್ ಮಾಡಿ ಹಾಕ್ಕೋಬೋದು, ಕೊತ್ತಂಬರಿ ಸೊಪ್ಪು ಎಲ್ಲ ನಿಮ್ಗೆ ಏನು ಬೇಕೋ ಎಲ್ಲ ನೀವು ಕಟ್ ಮಾಡಿ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ನಾನಿಲ್ಲಿ ರುಬ್ಬಕ್ಕೆ ಟೊಮೊಟೊ ತೊಗೊಂಡಿದ್ದೀನಿ, 2ರಿಂದ 3 ಹಸಿಮೆಣ್ಸಿಕಾಯಿ ಹಾಕಿದ್ದೀನಿ, ಸ್ವಲ್ಪ ಮೊಸರು ಹಾಕಿದ್ದೀನಿ. ಮೊಸರು ಏನಕ್ಕೆ ಹಾಕ್ತೀನಿ ಅಂತಂದರೆ ಚಪಾತಿ ಸಾಫ್ಟಾಗಿ ಬರುತ್ತೆ ಅಂತ ಹಾಕ್ತೀನಿ ಅಷ್ಟೇ. ಇವಾಗ ಸ್ವಲ್ಪ ಕಸ್ತೂರಿ ಮೇಥಿ ಹಾಕಿದ್ದೀನಿ, ಸ್ವಲ್ಪ ಉಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇವಾಗ ಏನು ನಾನು ರುಬ್ಕೊಂಡಿದ್ದೀನಲ್ಲ ಮಸಾಲೆ, ಇದಿಷ್ಟೆಲ್ಲ ಹಾಕಿ ಚೆನ್ನಾಗಿ ಕಲಿಸ್ಕೋತೀನಿ ಸ್ವಲ್ಪ ಸ್ವಲ್ಪನೇ ನೋಡಿ. ಕೊನೆಯದಾಗಿ ಎಣ್ಣೆ ಹಾಕ್ತೀನಿ. ಇದಾದಮೇಲೆ ರುಬ್ಕೊಳ್ಳೋಕ್ಕೆ ನೀವು ಈರುಳ್ಳಿನಾದರೂ ಯೂಸ್ ಮಾಡ್ಕೋಬೋದು, ಕೊತ್ತಂಬರಿ ಸೊಪ್ಪು ಕೂಡ ನೀವು ಹಾಕ್ಕೋಬೋದು. ನಾನಿಲ್ಲಿ ಹೆಚ್ಚಕ್ಕೆ ಇವಾಗ ಹೆಚ್ಕೊಂಡಿರೋದು ಕೊತ್ತಂಬರಿ ಸೊಪ್ಪು, ಕಸ್ತೂರಿ ಮೇಥಿ ಹಾಕಿದ್ದೀನಿ, ಸ್ವಲ್ಪ ಕರಿಬೇವು ಕೂಡ ಹೆಚ್ಚಿ ಹಾಕಿದ್ದೀನಿ, ರುಬ್ಬಕ್ಕೂ ಹಾಕಿದ್ದೀನಿ. ರುಬ್ಬಕ್ಕೂ ಟೇಸ್ಟ್ ಚೆನ್ನಾಗಿ ಬರುತ್ತೆ ಟೇಸ್ಟು ಅಂತ ಸ್ವಲ್ಪ ರುಬ್ಕೊಳ್ಳೋಕ್ಕೂ ಹಾಕಿದ್ದೀನಿ. ನೀವು ರುಬ್ಕೊಳ್ಳೋಕ್ಕೆ ಟೊಮೊಟೊ, ಈರುಳ್ಳಿ, ಹಸಿಮೆಣ್ಸಿಕಾಯಿ, ಕೊತ್ತಂಬರಿ ಸೊಪ್ಪು ಅದೆಲ್ಲ ಹಾಕ್ಕೊಂಡು ಬೇಕಾದ್ರೆ ರುಬ್ಕೋಬೋದು. ನಾನೇನೂ ಹಾಕಿಲ್ಲ, ಟೊಮೊಟೊ ಹಾಕಿದ್ದೀನಿ, ಮತ್ತು ಹಸಿಮೆಣ್ಸಿಕಾಯಿ ಹಾಕಿದ್ದೀನಿ, ಮತ್ತು ಶುಂಠಿ ಬೆಳ್ಳುಳ್ಳಿ, ಒಂದೆರಡು ಹಸಿಮೆಣ್ಸಿನ್ಕಾಯಿ, ಕರಿಬೇವು ಮತ್ತು ಸ್ವಲ್ಪ ಮೊಸರು ಅಷ್ಟೇ ಹಾಕಿರೋದು ನಾನು. ಮೊಸರು ಹಾಕಿದ್ರೆ ಸ್ವಲ್ಪ ಸಾಫ್ಟಾಗಿ ಬರುತ್ತೆ. ಹಾಲು ಕೂಡ ಹಾಕಿ ಕಲಿಸ್ಕೋಬೋದು ಚಪಾತಿಗೆ, ಚೆನ್ನಾಗಿರುತ್ತೆ, ಸಾಫ್ಟಾಗಿ ಬರುತ್ತೆ, ಗಟ್ಟಿ ಬರಲ್ಲ ಅಂತ ನಾನು ಮೊಸರು ಹಾಕ್ತೀನಿ ಚಪಾತಿಗೆ. ಮೊಸರು ಇಲ್ಲಾಂದರೆ ಹಾಲು ಯಾವುದಾದ್ರೂ ಹಾಕ್ಬೋದು, ಆದರೆ ಮೊಸರು ಹಾಕಿದ್ರೆ ತುಂಬ ಸಾಫ್ಟಾಗಿ ಬರುತ್ತೆ. ಅದಕ್ಕೆ ನಾನು ಜಾಸ್ತಿ ಮೊಸರು ಯೂಸ್ ಮಾಡ್ತೀನಿ ಚಪಾತಿ ಹಿಟ್ಟು ಕಲಿಸ್ಬೇಕಾದ್ರೆ. ನೋಡಿ, ಇವಾಗ ನಾನು ಒಂದು ಅರ್ಧ ಗಂಟೆ ಇಟ್ಬಿಡ್ತೀನಿ, ಒಂದು 10ರಿಂದ 20 ನಿಮಿಷ ಎಣ್ಣೆ ಸವರಿ ಇಟ್ಬಿಡ್ತೀನಿ ನಾನು. ಆಮೇಲೆ ಚಪಾತಿ ಲಟ್ಸ್ಕೋತೀನಿ. ಈ ಥರ ಮಾಡಿ ನೋಡಿ, ತುಂಬ ಚೆನ್ನಾಗಾಗಿರುತ್ತೆ. ಖಾರ ಬೇಕು ಅಂದರೆ ನೀವು ಸ್ವಲ್ಪ ಹಸಿಮೆಣ್ಸಿಕಾಯಿ ಜಾಸ್ತಿನೇ ಹಾಕ್ಕೊಳ್ಳಿ, ಇಲ್ಲ ಒಣಮೆಣ್ಸು ಬರುತ್ತಲ್ಲ ಅದನ್ನು ಬೇಕಾದರೂ ಹಾಕ್ಕೊಳ್ಳಿ. ಸ್ವಲ್ಪ ಅರಿಶಿನ ಬೇಕು ಅಂದರೆ ಅರಿಶಿನ ಹಾಕ್ಕೊಳ್ಳಿ, ಖಾರದ ಪುಡಿ, ಜೀರಿಗೆ ಎಲ್ಲ ಹಾಕ್ಕೋಬೋದು. ಮತ್ತು ಅಜ್ವಾಯಿನ್ ಕೂಡ ಹಾಕ್ಕೋಬೋದು ನೀವು ಕಲ್ಸ್ಕೊಳ್ಳೋಕ್ಕೆ. ನಾವು ಪಾಪು ತಿಂತಾನಲ್ಲ, ಬಾಯಿಗೆ ಸಿಗುತ್ತೆ ಅಂತ ಅಂದ್ರೆ ಅವ್ನು ತಿನ್ನಲ್ಲ ಅವನು, ಅದಕ್ಕೆ ನಾನು ಜೀರಿಗೆ ಎಲ್ಲ ಹಾಕಿಲ್ಲ, ಅವ್ನು ಬಾಯಿಗೆ ಸಿಕ್ಕಿದ್ರೆ ಉಗಿತಾನೆ, ತಿನ್ನಲ್ಲ ಅಂತ. ಇವಾಗ ಚಪಾತಿ ಇವಾಗ ಲಟ್ಟಿಸ್ಕೊತಾ ಇದ್ದೀನಿ, ಉಂಡೆ ಎಲ್ಲ ಮಾಡಿ ಇಟ್ಕೊತಾ ಇದ್ದೀನಿ. ಇವಾಗ ಚಪಾತಿ ಲಟ್ಟಿಸ್ಕೋತಾ ಇದ್ದೀನಿ ನಾನು. ಇವಾಗ ನಿಮ್ಗೆ ಯಾವ ಆಕಾರಕ್ಕೆ ಬೇಕೋ ಆ ಆಕಾರ ನೀವು ಲಟ್ಟಿಸ್ಕೋಬೋದು. ನಮ್ಮ ಪಾಪು ತಿಂತಾನಲ್ಲ, ಅದಕ್ಕೆ ನಾನು ಕ್ಯಾರೆಟ್ ಎಲ್ಲ ಏನೂ ತುರಿದು ಹಾಕಿಲ್ಲ. ಈರುಳ್ಳಿ ಕೂಡ ಹಾಕ್ಕೋಬೋದು. ಅವ್ನು ಈರುಳ್ಳಿ ಕ್ಯಾರೆಟು ಏನೇ ಬಾಯಿಗೆ ಸಿಕ್ಕಿದ್ರೂ ಅವ್ನು ಏನು ತಿನ್ನಲ್ಲ, ಅದಕ್ಕೋಸ್ಕರ ನಾನು ಹಾಕಿಲ್ಲ. ಸ್ವಲ್ಪ ತೆಳ್ಳಗೆ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನೀವು ಎಣ್ಣೆ ಬೇಕು ಅಂದರೆ ಎಣ್ಣೆ ಬೇಕಾದರೂ ಹಾಕ್ಕೋಬೋದು, ತುಪ್ಪ ಬೇಕು ಅಂದರೆ ತುಪ್ಪ ಕೂಡ ಹಾಕ್ಕೋಬೋದು. ನಾನು ಟೊಮೊಟೊ ಇಲ್ಲಿ ಒಂದು 5ರಿಂದ 6 ಟೊಮೊಟೊ ಯೂಸ್ ಮಾಡಿದ್ದೀನಿ. ನಿಮಗೆ ಜಾಸ್ತಿ ಬೇಕು ಅಂದರೆ ನೀವು ಜಾಸ್ತಿ ಹಾಕ್ಕೋಬೋದು. ನಾನೊಂದು 4 ಕಪ್ ಯೂಸ್ ಮಾಡಿದ್ದೀನಿ ಅಷ್ಟೇ ಗೋಧಿ ಹಿಟ್ಟು, ಅದಕ್ಕೆ ಒಂದು 5 ಟೊಮೊಟೊ ಹಾಕಿದ್ದೀನಿ. ಬೇಕು ಅಂದರೆ ನೀವು ಜಾಸ್ತಿ ಕೂಡ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬ ಸಾಫ್ಟಾಗಿ ಬರುತ್ತೆ ಚಪಾತಿ ಮಾತ್ರ, ತುಂಬ ಚೆನ್ನಾಗಾಗಿರುತ್ತೆ. ನೋಡಿ, ಬ್ರೇಕ್ಫಾಸ್ಟ್ಗೆ ಚಪಾತಿ, ಟೊಮೊಟೊ ಚಪಾತಿ ಮತ್ತು ಪಡಲಕಾಯಿ ಗೊಜ್ಜು ಕೂಡ ರೆಡಿ ಆಯಿತು. ತುಂಬ ಚೆನ್ನಾಗಿ ಬರುತ್ತೆ, ಒಂದ್ಸಲ ಟ್ರೈ ಮಾಡಿ ನೋಡಿ, ನಿಮ್ಗೆ ಇಷ್ಟ ಆಗುತ್ತೆ.
ತುಂಬ ಟೇಸ್ಟಿಯಾಗಿರುತ್ತೆ. ಎಲ್ರದ್ದು ಬ್ರೇಕ್ಫಾಸ್ಟ್ ಆಯಿತು. ನಮ್ಮ ರಾಜ್ಕುಮಾರ ನೋಡಿ ಚಪಾತಿ ತಿನ್ನುವ ಅಂತ ಅಂದರೆ ಅವ್ನು ತಿಂತಾ ಇಲ್ಲ. ಅವ್ನು ಯಾವಾಗಲೂ ಚಪಾತಿ ತಿಂತಾನೆ, ಅವನಿಗೆ ಮೊಸರಲ್ಲಿ ಹಾಕ್ಕೊಡ್ಬೇಕು ಚಪಾತಿನ. ಅವ್ನು ಚಪಾತಿ ತಿನ್ನಲಿಲ್ಲ. ಫ್ರಿಜ್ಜಲ್ಲಿ ದಾಳಿಂಬೆ ಬಿಡಿಸಿಟ್ಟಿಲ್ಲ ಅವರಮ್ಮ. ಹೋಗಿ ಫ್ರಿಜ್ ತೆಗೆದ್ಬಿಟ್ಟು ದಾಳಿಂಬೆ ತಿನ್ಕೊಂಡು ಕೂತಿದ್ದಾನೆ. ಅವ್ನಿಗೆ ಎಷ್ಟು ಬೇಕೋ ಅವನು ಅಷ್ಟು ತಿಂತಾನೆ, ಮಿಕ್ಕಿದ್ದು ಹೋಗಿ ಫ್ರಿಜ್ಜಲ್ಲಿ ಎತ್ತಿಟ್ಬಿಡ್ತಾನೆ. ನಾವು ದೇವಸ್ಥಾನಕ್ಕೆ ಹೋಗಿದ್ವಲ್ಲ, ಅದಕ್ಕೆ ಅವನು ಬೇಗ ಎದ್ಬಿಟ್ಟಿದ್ದಾನೆ. ಸ್ವಲ್ಪ ಸೌಂಡ್ ಬಂತು ಅಂದರೆ ಸಾಕು, ಎಲ್ಲೋ ಹೋಗ್ತಿದ್ದಾರೆ ಅಂತ ಬೇಗ ಎದ್ಬಿಡ್ತಾನೆ. ಸಾಕ್ಸ್ ಹಾಕಿಸ್ಕೊಂಡಿದ್ದಾನೆ, ಒಂದು ನಿಮಿಷನೂ ಹಾಕೊಳ್ಳಲ್ಲ ಅವನು, ತೆಗ್ದು ಬಿಕ್ಸಾಕ್ತಾನೆ. ತುಂಬ ಕೋಲ್ಡ್ ಇತ್ತು ಇವತ್ತು, ಅದಕ್ಕೆ ಸಾಕ್ಸ್ ಹಾಕಿದ್ಲು ಅವರಮ್ಮ. ಒಂದು ಅರ್ಧ ಗಂಟೆನೂ ಹಾಕಿಸ್ಕೊಳ್ಳಲ್ಲ ಅವ್ನು ಸಾಕ್ಸು. ಹಾ ಹಾ ಅಂತಿರ್ತಾನೆ, ಅಯ್ಯೋ ನಂಗೆ ಆಗಲ್ಲ ತೆಗಿ ತೆಗಿ ಅಂತಾನೆ. ಸಾಕ್ಸ್ ಹಾಕಿದ್ರೆ ಸಾಕು, ತೆಗ್ದು ಬಿಕ್ಸಾಕ್ತಾನೆ. ಇವಾಗ ಅರ್ಧ ಗಂಟೆನೂ ಅವನು ಹಾಕಿಸ್ಕೊಳ್ಳಲ್ಲ ಸಾಕ್ಸ್ನ. ಅದು ಅವನು ಏನೇ ತಿನ್ನಬೇಕು ಅಂದರೂ ಸ್ಪೂನ್ ಬೇಕು ಅವನಿಗೆ. ನೋಡಿ, ಸ್ಪೂನಲ್ಲಿ ಅವನಿಗೆ ತಿನ್ನೋಕ್ಕೆ ಬರ್ತಾ ಇಲ್ಲ ಸರಿಯಾಗಿ, ಆದರೂ ಕೂಡ ಸ್ಪೂನ್ ಈಸ್ಕೊಂಡು ತಿಂತಿರೋದು ಅವನು. ಎಲ್ಲ ಕೆಳಗೆಲ್ಲ ಬಿಸಾಕ್ಕೊಂಡು ತಿಂತಾವನೆ. ಎಷ್ಟು ಬೇಕು ಅಷ್ಟು ತಿಂತಾನೆ, ಮಿಕ್ಕಿದೆಲ್ಲ ಹೋಗಿ ಅವನೇ ಹೋಗ್ಬಿಟ್ಟು ಫ್ರಿಜ್ಜಲ್ಲಿ ಹೋಗಿ ಇಟ್ಬಿಡ್ತಾನೆ. ಅವನು 6:30ಗೆ ಎದ್ದಿರೋದು ಇವತ್ತು. ನೋಡಿ, ತಿನ್ನಲ್ಲ ಅಷ್ಟೇ. ಅವನಿಗೆ ಎಷ್ಟು ಬೇಕು ಒಂದೆರಡು ಸ್ಪೂನ್ ತಿಂದ ಅಷ್ಟೇ, ಒಂದೆರಡು ಸ್ಪೂನ್ ತಿಂತಾನೆ, ಸಾಕಾಗ್ಬಿಡುತ್ತೆ. ಆಮೇಲೆ ಹೋಗಿ ಇಟ್ಬಿಡ್ತಾನೆ, ತಿನ್ನಲ್ಲ ಸಾಕು ಅಂತ. ಚಪಾತಿ ತಿನ್ನಿ, ಚಪಾತಿ ಸಾಗು ನಮ್ಮ ಅಪ್ಪ ತಿನ್ನಬೇಕಾದ್ರೆ ತಿನ್ನಿಸ್ಬೇಕಾದ್ರೆ ತಿನ್ನಲಿಲ್ಲ ಅವನು. ಮೊಸರು ಕಲ್ತ್ಬಿಟ್ಟಿದ್ದಾನೆ ಇವಾಗ. ಏನೇ ತಿಂದರೂ ಮೊಸರು ಬೇಕು ಅವನಿಗೆ. ಅನ್ನ ಸಾಂಬಾರು ತಿನ್ನಲ್ಲ, ಅನ್ನಕ್ಕೂ ನನಗೆ ಎಲ್ಲದಕ್ಕೂ ಮೊಸರು ಬೇಕು ಇವಾಗ ಅವನಿಗೆ.